ನಮಸ್ಕಾರ ವೀಕ್ಷಕರೇ, ದಿನಾಂಕ ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಇಂದು ತೋಳನಕೆರೆ ಹತ್ರ ಇದ್ದೇವೆ. ನೋಡ್ತಾ ಇರ್ಬೋದು ನೀವು ಉಸುಕಿನ ಗಾಡಿ ಯಾವ ರೀತಿ ಓವರ್ಲೋಡ್ ಆಗಿ ಹೊಡಿತಿದ್ರು. ಹಾಗೆ ಗಮನಿಸುವುದೇನೆಂದ್ರೆ ಇವರು ಯಾವ ರೀತಿ ಡ್ರೈವಿಂಗ್ ಆಗ್ಲಿ, ಅದು ಸೀಟ್ ಬೆಲ್ಟ್ ಆಗ್ಲಿ ಹಾಗೂ ಡ್ರೈವರ್ ಡ್ರೆಸ್ ಆಗ್ಲಿ ಯಾವುದೇ ಧರಿಸಿಲ್ಲ. ಇನ್ನೊಂದು ನೋಡ್ಬೋದು ನೀವು, ಭಾರತ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ H S R number plate compulsory ಅಂತ. ನೀವು ನೋಡ್ಬೋದು, H S R number plate ಇಲ್ಲ ಇದರಲ್ಲಿ. ಮತ್ತೊಂದು ಏನ್ ಹೇಳ್ಬೇಕಂದ್ರೆ ಇದರಲ್ಲಿ ಗಾಡಿಯಲ್ಲಿ ಕೆಪಾಸಿಟಿಗಿಂತ ಜಾಸ್ತಿ ಲೋಡ್ ಮಾಡಿದ್ದಾರೆ. ಸಂಬಂಧಪಟ್ಟ ಆರ್ ಟಿ ಒ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇದು ಹೊರ ರಾಜ್ಯ ಹೊರ ಜಿಲ್ಲೆಯಿಂದ ಬಂದಿರೋದು ಗಾಡಿ K A ten A two nine four eight. ಇವರು ಆರ್ ಟಿ ಒ ಸಂಬಂಧಪಟ್ಟ ಅಧಿಕಾರಿಗಳು ಏನು ಕಣ್ಣು ಮುಚ್ಚಿ ಕುಳಿತುಕೊಂಡಿದ್ದಾರಾ? ಆ ಹುಬ್ಬಳ್ಳಿ ಧಾರವಾಡ ಸಂಬಂಧಪಟ್ಟ ಆರ್ ಟಿ ಒ ಅಧಿಕಾರಿಗಳು ಈ ವಾಹನಗಳನ್ನು ಹೇಗೆ ಬಿಡ್ತಾರೆ? ಟ್ರಾಫಿಕ್ ಪೊಲೀಸರು ಹಾಗೂ ಇದಕ್ಕೆ ಸಂಬಂಧಪಟ್ಟ ಡಿ ಸಿ ಪಿ ಅವರು ಏನ್ ಮಾಡ್ತಾ ಇದ್ದಾರೆ? ಮರಳು ಮಾಫಿಯಾ ಹೀಗೆ ನಡೆದರೆ ಮುಂದೆ ಒಂದು ದಿನ ಇದಕ್ಕೆ ತಕ್ಕ ಪಾಠ ಕಲಿಸ್ಬೇಕಾಗತ್ತೆ ಅಂತ ವಿಜಯ್ ನೈನ್ ಕನ್ನಡ ಹಾಗೂ ಬಿ ಫೈವ್ ಚೇತಕ್ ಟಿವಿಯಿಂದ ನೇರ ಎಚ್ಚರಿಕೆ. ಇನ್ನೊಂದು ಗಮನಿಸ್ಬೇಕಂದ್ರೆ ಇದು ನೋಡ್ಬೋದು ನೀವು, ಬನ್ನಿ ವೀಕ್ಷಕರೇ ತೋರಿಸ್ತೀನಿ ನಿಮ್ಗೆ. ಹಿಂದೆ ಯಾವ ರೀತಿ ಇದು ಮುಂದೆ ನಂಬರ್ ಪ್ಲೇಟ್ ಸ್ವಲ್ಪ ಕಾಣ್ತಾ ಇದೆ, ಹಿಂದೆ ಏನು ಕೂಡ ಕಾಣ್ತಾ ಇಲ್ಲ. ನೋಡ್ಬೋದು ನೀವು, ಬನ್ನಿ. ನೋಡಿ ನೋಡಿ ವೀಕ್ಷಕರೇ, ಇದು ಹಿಂದೆ ಯಾವುದು ನಂಬರ್ ಪ್ಲೇಟ್ ಇಲ್ಲ, ಪೂರ್ತಿ ಮಂಗಮಾಯ ಆಗಿದೆ. ಇದು ಅ- ಗಾಡಿ ಅನಧಿಕೃತವಾಗಿ ನಡೆಸೋರು, ಈ ತರ ಕಳ್ಳ ಸಾಗಾಣಿಕೆ ಮಾಡೋರು ಈ ತರ ನಂಬರ್ ಪ್ಲೇಟ್ ಅನ್ನ ಬಳಸಿ ಮಾತನಾಡ್ತಾರೆ. ಮತ್ತೆ ಉಸುಕನ್ನು ಇದು ಸರಿಯಾಗಿ ಇವರು ಕವರು ಮಾಡಿಲ್ಲ, ಪೂರಾ ಓಪನ್ ಆಗಿ ಇದೆ, ಮತ್ತೆ ಪೂರಾ ಹೆವಿ ಲೋಡ್ ಇದೆ. ಸಂಬಂಧಪಟ್ಟ ಆರ್ ಟಿ ಅಧಿಕಾರಿಗಳು, ಸಂಬಂಧಪಟ್ಟ ಇನ್ಸ್ಪೆಕ್ಟರ್ಗಳು ಹಾಗೂ ತಹಶೀಲ್ದಾರ್, ಇದಕ್ಕೆ ಒಂದು ಕಮಿಟಿನೇ ಇದೆ. ಮತ್ತೆ ಮೈನ್ಸ್ ಅಂಡ್ ಜಿಯಾಲಜಿ ಅಂತ ಧಾರವಾಡದಲ್ಲಿ ಖನಿಜ ಭವನ ಇದೆ. ಟೋಟಲ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಒಂದು ಕಮಿಟಿನೇ ಇದೆ. ಕಮಿಟಿಯಲ್ಲಿ ಎಸಿನೂ ಬರ್ತಾರೆ. ಇವರು ಎಲ್ಲರೂ ಸೇರಿ ಇದಕ್ಕೆ ಏನು ಮುಂದೆ ಬರುವಂತ ಹುಬ್ಬಳ್ಳಿ ಧಾರವಾಡದಲ್ಲಿ ಈ ಮರಳು ಮಾಫಿಯನ್ನ ನಿಂದ್ರಿಸಬೇಕೆಂದು Vijay nine Kannada B five Chetak ಟಿವಿಯಿಂದ ನೇರ ಎಚ್ಚರಿಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ತಾಲೂಕು ಅಧಿಕಾರಿಗಳಿಗೆ, ಎಸಿಗಳಿಗೆ ಮತ್ತೆ ನಮ್ ಡಿ ಸಿ ಪಿ ಅವರಿಗೆ. ಎಲ್ಲಾ ಅಧಿಕಾರಿಗಳು ನೇರ ಹೊಣೆ ಆಗ್ತಾರೆ. ಇದರಲ್ಲಿ ಎಲ್ಲಾನು ಸ್ಟಾಪ್ ಮಾಡಬೇಕು ಮರಳುಗಾರಿಕೆಯನ್ನ. ಅಕ್ರಮವಾದ ಮರಳು ಪಾಸ್ ಕೊಡಿ, ನೀವು ಪಾಸ್ ಕೊಟ್ಟು ಅದು ಮಾಡಿ. ಇದು ಏನು ಇವರ ಹತ್ರ ಪಾಸು ಇಲ್ಲ, ಏನು ಇಲ್ಲ, ಪೂರಾ ಅಕ್ರಮ. ಏನು ಕೇಳಿದ್ರು ಇಲ್ಲ ಅಂತಾರೆ, ಅಕ್ರಮ. ನೋಡ್ಬೋದು ನೀವು ಹಿಂದ್ಗಡೆ ಯಾವ ಕಳ್ಳ ರೀತಿ ಸಾಗಾಣಿಕೆ ಮಾಡ್ತಾರಲ್ಲ, ಆ ರೀತಿ ನಂಬರ್ ಪ್ಲೇಟ್ ಕೂಡ ಹಾಕಿಲ್ಲ ಇವರು. ಧನ್ಯವಾದ ವೀಕ್ಷಕರೇ.